ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಪ್ರಭಾತವು ನಿನ್ನ ಬದುಕಿಗೆ ಒಂದು ಆದರ್ಶಮಯವಾದಂತಹ ಜೀವನವನ್ನು ತರುವಂಥದ್ದು. ಈ ಸುಪ್ರಭಾತವು ನಿನ್ನನ್ನು ಒಂದು ನೂತನ ವ್ಯಕ್ತಿಯನ್ನಾಗಿ ಮಾರ್ಪಡಿಸುವಂಥದ್ದು. ಈ ಸುಪ್ರಭಾತವು ನಿನ್ನ ಬದುಕಿನಲ್ಲಿ ಒಂದು ಆದರ್ಶನವನ್ನು ತರುವಂಥದ್ದು. ಹೌದು, ದೇವರ ಪ್ರತಿಧ್ವನಿ ನಿನ್ನ ಜೀವಿತದಲ್ಲಿ ನಿನ್ನನ್ನು ಹೊಸ ರೂಪವನ್ನು ತರುವಂಥದ್ದಾಗಿದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಬದುಕಿನಲ್ಲಿ ನಾವು ನಮ್ಮನ್ನು ಕುರಿತು ಆಲೋಚಿಸುವುದು ತುಂಬಾ ಕಡಿಮೆ. ನಾವು ಇತರರನ್ನು ಕುರಿತು ಮಾತ್ರ ತುಂಬಾ ಆಲೋಚಿಸುತ್ತೇವೆ. ಇತರರನ್ನು ಕುರಿತು ಮಾತ್ರ ಹೆಚ್ಚಾಗಿ ನಾವು ಮಾತನಾಡುತ್ತೇವೆ. ಇತರರ ಕುಟುಂಬಗಳನ್ನು ನೋಡಿ, ಇತರ ವ್ಯಕ್ತಿಗಳನ್ನು ನೋಡಿ, ಅಥವಾ ಒಬ್ಬ ಕುಡುಕನನ್ನು ನೋಡಿ, ಒಬ್ಬ ಪಾಪ ಮಾಡುವವನನ್ನು ನೋಡಿ, ತಪ್ಪು ಮಾಡುವವನನ್ನು ನೋಡಿ ಮಾತ್ರ ನಾವು ಅವರ ಬಗ್ಗೆ ಮಾತನಾಡುತ್ತಾ ಇರ್ತೇವೆ. ಹೌದು ಪ್ರಿಯರೇ, ಕೆಲವು ಸಾರಿ ನೋಡಿ, ನಾವು ಎಷ್ಟು ಪ್ರೀತಿಸುವಂತಹ ಮಕ್ಕಳಾಗಿದ್ದರೂ ಸಹ, ನಾವು ಪರರನ್ನ ಎಷ್ಟು ಪ್ರೀತಿಸುವಂತಹ ಮಕ್ಕಳಾಗಿದ್ದರೂ ಸಹ, ದೇವರಲ್ಲಿ ಭರವಸೆ ಇಟ್ಟು ಪ್ರಾರ್ಥಿಸುವಂತಹ ಮಕ್ಕಳಾಗಿದ್ದರೂ ಸಹ, ನಮ್ಮ ಬದುಕಿನಲ್ಲಿ ನಾವು ನಮ್ಮನ್ನು ಮರೆತು ಬಿಡ್ತೇವೆ. ನಮ್ಮಲ್ಲಿರುವಂತಹ ಸ್ವಭಾವಗಳನ್ನು ಮರೆತು ಮತ್ತೊಬ್ಬರನ್ನ ಕುರಿತು ನಾವು ಮಾತನಾಡಲಿಕ್ಕೆ ಶುರು ಮಾಡ್ತೇವೆ. ಮತ್ತೊಬ್ಬರನ್ನ ಕುರಿತು ಮಾತನಾಡಲಿಕ್ಕೆ ನಾವು ಶುರು ಮಾಡ್ತೇವೆ. ಹೌದು ಪ್ರಿಯರೇ, ನಾವು ಧ್ಯಾನಿಸಬೇಕು. ನಮ್ಮ ಜೀವನದಲ್ಲಿ ನಮಗೆ ಎಷ್ಟೋ ಅನುಭವಗಳಿದೆ. ಆ ಅನುಭವಗಳೆಲ್ಲವೂ ಶಬ್ದಗಳಾಗುವುದರಲ್ಲಿ ಏನು ಪ್ರಯೋಜನವಿಲ್ಲ. ಆ ಅನುಭವಗಳೆಲ್ಲವೂ ಒಂದು ಕೇವಲ ಶಬ್ದಗಳಾಗಿ ಹೋಗುವುದರಲ್ಲಿ ಏನು ಪ್ರಯೋಜನ ಇಲ್ಲ. ನಾವು ಇತರರ ಬಗ್ಗೆ ಹರಟೆ ಹೊಡೆಯುತ್ತಾ, ಇತರರ ಬಗ್ಗೆ ನಾವು ಕೀಳಾಗಿ ಮಾತನಾಡುತ್ತಾ, ಇತರರನ್ನು ನಾವು ಟೀಕೆ ಮಾಡುತ್ತಾ, ಇತರರನ್ನ ಅನಾವಶ್ಯಕವಾಗಿ ಅಲ್ಲಗೆಳೆಯುತ್ತಾ, ಇತರರ ಮನಸ್ಸನ್ನು ನೋಯಿಸುತ್ತಾ, ಇತರರ ಪ್ರೀತಿಯನ್ನ ಅರಿಯದೆ ನಾವು ಅವರ ಬಗ್ಗೆ ಕಾಳಜಿ ಇಲ್ಲದೆ ಮಾತನಾಡುವುದನ್ನು ನಾವು ನೋಡುತ್ತೇವೆ ಪ್ರಿಯರೇ. ಚಿಂತಿಸಿ ಪ್ರಿಯರೇ, ಚಿಂತಿಸುವ, ನಮ್ಮ ಜೀವಿತವನ್ನು ನಾವು ಚಿಂತಿಸುವ. ನೋಡಿ, ಈ ದಿನಗಳಲ್ಲಿ ನಾವು ನೋಡುತ್ತೇವೆ, ನಾವು ಅತಿ ಬಾಂಧವ್ಯದಿಂದ ಒಬ್ಬರ ಬಳಿ ನಾವು ಹೃದಯವನ್ನು ತೆರೆದು ಮಾತನಾಡುತ್ತೇವೆ, ಅಥವಾ ನೋವನ್ನು ತೆರೆದು ಮಾತನಾಡುತ್ತೇವೆ, ಕುಟುಂಬವನ್ನು ಕುರಿತು ನಾವು ತೆರೆದು ಮಾತನಾಡುತ್ತೇವೆ, ನಮ್ಮ ಬಲಹೀನತೆಗಳನ್ನು ತೆರೆದು ನಾವು ಮಾತನಾಡುತ್ತೇವೆ, ನಮಗೆ ಪ್ರಾರ್ಥಿಸುವುದಕ್ಕಾಗಿ ನಾವು ಸಹಾಯವನ್ನು ಯಾಚಿಸ್ತೇವೆ, ಅಥವಾ ನಮಗೆ ಯಾವುದಾದರೂ ಒಂದು ಸಹಾಯ ಬೇಕು ಎಂದು ನಾವು ಪರರನ್ನು ನಾವು ಕೇಳ್ತೇವೆ. ಆದರೆ ಅವುಗಳೆಲ್ಲವೂ ಪರಿಹಾಸ್ಯಕ್ಕೆ ಒಳಗಾಗುವಂತಹ ಸಂದರ್ಭಗಳು ಇದೆ ಎಂಬುದನ್ನು ನಾವು ಧ್ಯಾನಿಸಬೇಕು. ನಾವು ಮತ್ತೊಬ್ಬರನ್ನು ಕುರಿತು ಇವೆಲ್ಲ ಸಂಗತಿಗಳು ಬರುವಾಗ ನಾವು ನಮಗೆ ಬೇಕಾದವರ ಬಳಿ ಇದೆಲ್ಲವನ್ನು ಹಂಚಿಕೊಳ್ಳುತ್ತೇವೆ.
ಕೀರ್ತನೆಗಾರ ಹೇಳುತ್ತಾನೆ ಎಂದು 69ನೇ ಅಧ್ಯಾಯದಲ್ಲಿ 12ನೇ ವಚನದಲ್ಲಿ, ಊರ ಬಾಗಿಲಲ್ಲಿ ಕೂರುವವರ ಹರಟೆಗೆ ಕಾರಣವಾದನಯ್ಯ, ಸಾರಾಯಿ ಮದ್ಯಸಾರ ಕುಡಿಯುವವರ ಮಧ್ಯವಸ್ತು ನಾನಾದೆನಯ್ಯ. ಅಂದರೆ ಇವತ್ತು ನಾವು ನಮ್ಮ ಬಗ್ಗೆ ಬೇರೆ ವ್ಯಕ್ತಿಯ ಬಳಿ ಹೇಳಿ, ಮತ್ತೊಬ್ಬರಲ್ಲಿ ನಮ್ಮ ನೋವು ಭಾರಗಳನ್ನು ಹೇಳಿ ಏನಾಗ್ತಾ ಇದೆ? ಪರರು ನಮ್ಮ ಬಗ್ಗೆ ಮಾತನಾಡುತ್ತಾ ಇದ್ದಾರೆ. ನಾವು ಒಳಿತಿಗಾಗಿ ಹೇಳುವಾಗ, ನಮ್ಮ ಭಾರ ನೋವುಗಳನ್ನು ಸಹಿಸಲಾಗದೆ ಹೇಳುವಾಗ, ಅದನ್ನು ಸಿಕ್ಕ ಸಿಕ್ಕ ಮನೆಗಳಲ್ಲಿ ಕುಳಿತುಕೊಂಡು, ಸಿಕ್ಕ ಸಿಕ್ಕ ವ್ಯಕ್ತಿಗಳಲ್ಲಿ ಕುಳಿತುಕೊಂಡು ತಿಂದದ್ದನ್ನ, ತಿನ್ನಿಸಿದ್ದನ್ನ, ಕೊಟ್ಟದ್ದನ್ನ, ಮಾಡಿದ್ದನ್ನ ಎಲ್ಲವನ್ನು ಹೇಳಿ ತೋರಿಸುವುದನ್ನು ನಾವು ನೋಡ್ತೇವೆ. ನಮ್ಮ ಕುಟುಂಬವನ್ನು ಕುರಿತು, ನಮ್ಮ ವೈಯಕ್ತಿಕ ಬದುಕನ್ನು ಕುರಿತು ನಮ್ಮೊಂದಿಗೆ ಇರುವಾಗ ತುಂಬಾ ಚೆನ್ನಾಗಿರ್ತಾರೆ ಅಲ್ವಾ? ನಾವು ಸಹ ತುಂಬಾ ಚೆನ್ನಾಗಿರ್ತೇವೆ. ಆದರೆ ಮನಸ್ತಾಪ ಬಂದ ತಕ್ಷಣ ನಾವೇನ್ ಮಾಡ್ತೇವೆ? ನಾವು ಮಾಡಿದೆಲ್ಲವನ್ನು ಹೇಳಿ ತೋರಿಸ್ತೇವೆ. ನಾವು ಯಾವ ಬಾಯಿಂದ ಒಂದು ವ್ಯಕ್ತಿಯನ್ನು ಹೊಗಳಿರ್ತೇವೋ, ಯಾವ ವ್ಯಕ್ತಿಯನ್ನು ನಮ್ಮ ಬಾಯಿಂದ ಅವರು ಎಷ್ಟು ಒಳ್ಳೆಯವರು ಎಂಬುದಾಗಿ ಹೇಳಿರ್ತೇವೋ, ಅದೇ ಬಾಯಿಂದ ಅದೇ ಹೊಗಳಿದಂತಹ ವ್ಯಕ್ತಿಯನ್ನ ನಿರ್ಲಕ್ಷ್ಯವಾಗಿ ಮಾತನಾಡುತ್ತೇವೆ. ಅವರ ಬಗ್ಗೆ ಕತೆಗಟ್ಟಿ ಮಾತನಾಡುತ್ತೇವೆ, ಅವರನ್ನು ದೂಷಿಸುತ್ತೇವೆ, ನಿಂದಿಸುತ್ತೇವೆ. ಸಿಕ್ಕ ಸಿಕ್ಕ ಸ್ಥಳಗಳಲ್ಲಿ, ಸಿಕ್ಕ ಸಿಕ್ಕ ವ್ಯಕ್ತಿಗಳಲ್ಲಿ, ನಮಗೆ ಆತ್ಮೀಯರಲ್ಲಿ ಎಲ್ಲರಲ್ಲಿ ನಾವು ಹೇಳ್ತೇವೆ, ಏ ಅವರು ಸರಿ ಇಲ್ಲ, ಅವನು ಸರಿಯಿಲ್ಲ, ಅವಳು ಸರಿಯಿಲ್ಲ, ನಾನು ಅವರಿಗೆ ಹೀಗೆ ಮಾಡಿದೆ, ನಾನು ಹಾಗೆ, ನಾನು ಇದನ್ನು ಕೊಟ್ಟೆ, ನಾನು ಅದನ್ನು ಮಾಡಿದೆ, ಇದನ್ನು ಮಾಡಿದೆ ಎಂಬುದಾಗಿ ಮಾತನಾಡುವಂತಹ ಸ್ವಭಾವವನ್ನು ನಾವು ನೋಡುತ್ತೇವೆ ಪ್ರಿಯರೇ. ಹಾಗೆ ನಾವು ಕುಡುಕರ ಸ್ವಭಾವವನ್ನು ಸಹ ನಾವು ನೋಡ್ತೇವೆ. ಏನ್ ಮಾಡ್ತಾರೆ? ಈ ಪುಂಡ ಪೋಖರಿಗಳಾಗಿ, ವಿಶ್ವಾಸವಿಲ್ಲದೆ, ಕಾಳಜಿ ಇಲ್ಲದೆ, ಕುಟುಂಬದ ಮೌಲ್ಯವನ್ನು ಅರಿಯದೆ, ಕುಟುಂಬದ ಸದಸ್ಯತ್ವದ ವ್ಯಕ್ತಿತ್ವವನ್ನು ಅರಿಯದೆ ಏನ್ ಮಾಡ್ತಾರೆ? ಎಲ್ಲ ವಿಷಯವನ್ನ ಬೇರೆಯವರಲ್ಲಿ ಹೇಳ್ತಾರೆ. ಏನ್ ಮಾಡ್ತೇವೆ ಹೌದಲ್ಲ? ಎಷ್ಟು ಜನ ನೋಡಿ, ಏನಾದ್ರೂ ಒಂದು ಸಮಸ್ಯೆ ನಡೆಯುವಾಗ ಫೋನ್ ಹಿಡಿದುಕೊಂಡು ತಮಗೆ ಬೇಕಾದವರೆಲ್ಲರ ಬಳಿ ದೂಷಿಸ್ತಾರೆ. ಸ್ವಂತ ಗಂಡನೆಂದು ನೋಡುವುದಿಲ್ಲ, ಹೆಂಡತಿ ಎಂದು ನೋಡುವುದಿಲ್ಲ, ಮಕ್ಕಳೆಂದು ನೋಡುವುದಿಲ್ಲ, ಆತ್ಮೀಯನೆಂದು ನೋಡುವುದಿಲ್ಲ, ಬಂಧು ಎಂದು ನೋಡುವುದಿಲ್ಲ, ಒಳ್ಳೆಯ ಮಿತ್ರ ಎಂದು ನೋಡುವುದಿಲ್ಲ, ಒಂದು ಹಿತೈಷಿ ಎಂದು ನೋಡುವುದಿಲ್ಲ. ಕೇವಲ ಒಂದು ವ್ಯಕ್ತಿಯನ್ನು ತುಳಿಯುವುದಕ್ಕಾಗಿ ಹಲವಾರು ಸಂಗತಿಗಳನ್ನು ಕುರಿತು ಹಲವಾರು ಜನರಲ್ಲಿ ನಾವು ಮಾತನಾಡುತ್ತೇವೆ. ಇದು ಎಷ್ಟು ಕೆಟ್ಟದ್ದು ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಇಂದು ನಾನು ಪರರನ್ನು ಕುರಿತು ಚಿಂತಿಸಿ ಮಾತನಾಡುವಾಗ, ಪರರನ್ನು ಕುರಿತು ನಾನು ಹರಟೆ ಹೊಡೆಯುವಾಗ, ಪರರನ್ನ ಕುರಿತು ನಾನು ಅಡ್ವರ್ಟೈಸ್ ಮಾಡುವಾಗ ನನ್ನ ಜೀವಿತದಲ್ಲಿ ಅದು ಕಟ್ಟಿಟ್ಟ ಬುತ್ತಿ. ದೇವರ ವಾಕ್ಯ ಹೇಳುತ್ತದೆ, ನೀನು ಯಾರಿಗಾಗಿ ಗುಂಡಿ ತೋಡಿದೆಯೋ ಆ ಗುಂಡಿಯಲ್ಲಿ ನೀನೇ ಬೀಳುವೆ ಎಂಬುದಾಗಿ, ನೀನೇ ಬೀಳುವೆ ಎಂಬುದಾಗಿ. ಹೌದು ಪ್ರಿಯರೇ, ನಾವು ಯಾರ ಬಗ್ಗೆ ಮಾತನಾಡಿದರೂ ಸಹ ಒಂದು ದಿನ ನಮ್ಮ ಬಗ್ಗೆ ಮಾತನಾಡುವವರು ನಮ್ಮ ಮುಂದೆ ಇರುತ್ತಾರೆ ಎಂಬುದನ್ನು ಮರೆತು ಬಿಡಬಾರದು. ಕೀರ್ತನೆಗಾರ ಹೇಳುತ್ತಾನೆ, ಒಬ್ಬನು ಬಿದ್ದನೆಂದು ನೀನು ಕೈ ಚಪ್ಪಾಳೆಯನ್ನು ತಟ್ಟಿದರೆ ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಮುಂದೆ ಕೈ ಚಪ್ಪಾಳೆ ತಟ್ಟುವಂತಹ ಶಬ್ದವು ನಿನಗೆ ಕೇಳುತ್ತದೆ ಎಂಬುದಾಗಿ.
ಪ್ರಿಯ ಸಹೋದರನೇ, ಸಹೋದರಿಯೇ, ನಾವು ಅರಿಯಬೇಕು. ಈ ಚಿಂತನೆ ನಮ್ಮ ಜೀವನದಲ್ಲಿ ಯೋಚನೆಗೆ ನಮ್ಮನ್ನು ತೆಗೆದುಕೊಂಡು ಹೋಗುತ್ತದೆ. ನಮ್ಮ ತಪ್ಪಿನ ಅರಿವನ್ನು ನಮಗೆ ಮೂಡಿಸುತ್ತದೆ. ಹೌದು ಪ್ರಿಯರೇ, ಪ್ರತಿದಿನದ ಈ ಚಿಂತನೆ ನಾವು ಚಿಂತಿಸುವಾಗ ಖಂಡಿತವಾಗಿಯೂ ನಾನು ಯಾರಾಗಿದ್ದೇನೆ, ಅಂದರೆ ನೀವು ಯಾರಾಗಿದ್ದೀರಿ ಎಂಬುದು ನಿಮಗೆ ಅರಿವಾಗುತ್ತದೆ. ಕೀರ್ತನೆಗಾರ ಹೇಳುತ್ತಾನಲ್ಲವೇ, ಊರ ಬಾಗಿಲಲ್ಲಿ ಕೂರುವವರ ಹರಟೆಗೆ ಕಾರಣವಾದನೆಯ. ಇವತ್ತು ನಾನು ಒಳ್ಳೆಯವಳಾಗಿ ಒಳ್ಳೆಯವನಾಗಿ ನಟಿಸ್ತಾ ಇದ್ದೇನೆ, ಆದರೆ ಒಂದು ದಿನ ಬರುವಾಗ, ಇವತ್ತು ಪರರ ಬಗ್ಗೆ ನಾನು ದೂಷಿಸ್ತಾ ಇದ್ದೇನೆ, ನಿಂದಿಸ್ತಾ ಇದ್ದೇನೆ, ತಿರಸ್ಕರಿಸ್ತಾ ಇದ್ದೇನೆ, ಆದರೆ ಒಂದು ದಿನ ಬರುವಾಗ, ಇವತ್ತು ಪರರನ್ನು ಕುರಿತು ನಾನು ಮಾತನಾಡ್ತಾ ಇದ್ದೇನೆ, ಅದೇ ನನ್ನ ಕೆಲಸವಾಗಿ ಹೋಗಿದೆ, ಆದರೆ ಒಂದು ದಿನ ಬರುವಾಗ ನಿನ್ನನ್ನು ಕುರಿತು ಊರ ಬಾಗಿಲಲ್ಲಿ ಹರಟೆ ಒಡೆಯುವ ಕೇಳುವುದನ್ನ ನಿನ್ನ ಕಿವಿಗಳು ಕೇಳುವುದು ಪ್ರಿಯರೇ. ಹೌದು, ಯಾಕೆ ಹೇಗೆ ಅಂದರೆ ಒಬ್ಬ ಸಾರಾಯಿ ಕುಡಿಯುವವರ ಮಧ್ಯ ವಸ್ತುವಾಗಿ ನೀನು ಮಾರ್ಪಾಡಾಗ್ಬಿಡ್ತೀಯ. ಅಂದ್ರೆ ಈ ಸರಾಯಿ ಕುಡಿದವನು ಏನ್ ಮಾಡ್ತಾನೆ ಹೇಳಿ? ಹೇಳಿದ್ದನ್ನೇ ಹೇಳ್ತಾ ಇರ್ತಾನೆ, ಏನ್ ಹೇಳಿದ್ದನ್ನ ಹೇಳಿದ್ದನ್ನೇ ಹೇಳ್ತಾ ಇರ್ತಾನೆ, ಅವನು ಯಾವುದನ್ನು ಬದಲಾಯಿಸುವುದಿಲ್ಲ. ಹಾಗೆ ಒಂದು ಕೆಟ್ಟತನದ ಸ್ತ್ರೀ, ಒಂದು ಕೆಟ್ಟತನದ ಪುರುಷ ಏನ್ ಮಾಡ್ತಾ ಇರ್ತಾನೆ? ಒಳ್ಳೆಯವನಾಗಿ ನಟಿಸ್ತಾನೆ, ಪ್ರಾರ್ಥಿಸುವಂತೆ ನಟಿಸ್ತಾನೆ, ಜನರ ಮುಂದೆ ಅವನು ತುಂಬಾ ಒಳ್ಳೆಯವನಾಗಿ ಹೇಳಿಕೊಳ್ಳುತ್ತಾನೆ. ಆದರೆ ಸಾರಾಯಿ ಕುಡಿದವನಂತೆ ಹೇಳಿದ್ದನ್ನೇ ಹೇಳುತ್ತಾ ಇರ್ತಾನೆ. ಒಂದು ವ್ಯಕ್ತಿಯನ್ನು ಕುರಿತು ಅವನಿಗೆ ಯಾರಿಗೆ ಯಾವ ವ್ಯಕ್ತಿ ಅವನಿಗೆ ಆಗುವುದಿಲ್ಲವೋ, ಯಾವ ವ್ಯಕ್ತಿಯಲ್ಲಿ ಪತಿ ಇರ್ಬೋದು, ಪತ್ನಿ ಇರ್ಬೋದು, ಮಕ್ಕಳಿರ್ಬೋದು, ಒಡ ಹುಟ್ಟಿದವರು ಇರ್ಬೋದು, ಬಂಧುವಿರ್ಬೋದು, ಯಾರೇ ಇರಬಹುದು, ನಮಗೆ ಒಂದು ಆಘಾತವಾದರೆ ನಾವು ಏನು ಮಾಡ್ತಾ ಇರ್ತೇವೆ? ಆ ವ್ಯಕ್ತಿಯ ಕುರಿತು ಮಾತ್ರ ಮಾತನಾಡ್ತಾ ಇರ್ತೇವೆ, ಆ ವ್ಯಕ್ತಿಯ ಕುರಿತು ಮಾತ್ರ ಸಾರಾಯಿ ಕುಡಿದಾಗೆ ನಾವು ಹೇಳ್ತಾನೆ ಇರ್ತೇವೆ ಪ್ರಿಯರೇ. ಇಲ್ಲ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜೀವನವನ್ನು ನೀನು ಬದಲಾಯಿಸಿಕೊ. ನಿನ್ನ ಜೀವಿತದಲ್ಲಿ ಇಂಥ ಒಂದು ಸ್ವಭಾವ ನಿನಗಿದ್ದರೆ ಆ ಸ್ವಭಾವದಿಂದ ಸತ್ತು ಹೊಸ ಜೀವನವನ್ನ ಪ್ರಾರಂಭಿಸು. ಕೀರ್ತನೆಗಾರ ಹೇಳುತ್ತಾನೆ, 69ನೇ ಅಧ್ಯಾಯ 12ನೇ ವಚನದೊಂದಿಗೆ ಹೇಳುತ್ತಾನೆ, ಊರ ಬಾಗಿಲಲ್ಲಿ ಕೂರುವವರ ಹರಟೆಗೆ ಕಾರಣನಾದನಯ್ಯ, ಸಾರಾಯಿ ಮದ್ಯಸಾರ ಕುಡಿದವರ ಮಧ್ಯವಸ್ತುವಾದನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 69ನೇ ಅಧ್ಯಾಯ ವಾಕ್ಯ 12. ಊರ ಬಾಗಿಲಲ್ಲಿ ಕೂರುವವರ ಹರಟೆಗೆ ಕಾರಣನಾದನಯ್ಯ, ಸಾರಾಯಿಯ ಮದ್ಯಸಾರ ಕುಡಿದವರ ಮಧ್ಯ ವಸ್ತುವಾದನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ ವಾಕ್ಯ 12. ಊರ ಬಾಗಿಲಲ್ಲಿ ಕೂರುವವರ ಹರಟೆಗೆ ಕಾರಣನಾದೆನಯ್ಯ, ಸಾರಾಯಿ ಮದ್ಯಸಾರ ಕುಡಿಯುವವರ ಪದ್ಯವಸ್ತುವಾದೆನಯ್ಯ. ಪ್ರಭುವಿನ ವಾಕ್ಯ.
ಕೀರ್ತನೆ 69ನೇ ಅಧ್ಯಾಯ 12ನೇ ವಾಕ್ಯ. ಊರ ಬಾಗಿಲಿನಲ್ಲಿ ಕೂರುವವರ ಹರಟೆಗೆ ಕಾರಣವಾದನಯ್ಯ, ಸಾರಾಯಿ ಮದ್ಯಸಾರ ಕುಡಿಯುವವರ ಪದ್ಯ ವಸ್ತುವಾದನಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 69ನೇ ಅಧ್ಯಾಯ 12ನೇ ವಾಕ್ಯ. ಊರ ಬಾಗಿಲಲ್ಲಿ ಕೂರುವವರ ಹರಟೆಗೆ ಕಾರಣನಾದನಯ್ಯ, ಸಾರಾಯಿ ಮದ್ಯಸಾರ ಕುಡಿಯುವವರ ಮಧ್ಯವಸ್ತುವಾದನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ಸ್ವಾಮಿ, ಪ್ರತಿದಿನ ನಿತ್ಯ ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನಾನು ಒಂದಾಗಲು ಈ ಚಿಂತನೆಯನ್ನು ಧ್ಯಾನಿಸಲು ನೀವು ಅನುಗ್ರಹಿಸಿದ್ದೀರಿ ರಾಜ. ಕರುಣಿಸಿರಿ ಸ್ವಾಮಿ. ಈ ಚಿಂತನೆಗಳ ಮೂಲಕವಾಗಿ ಸ್ವಾಮಿ ನಿಮ್ಮನ್ನು ಕಂಡುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ನನ್ನನ್ನು ಪರಿವರ್ತಿಸಿಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಇಂದು ಒಡೆದು ಹೋದ ಎಲ್ಲ ಕುಟುಂಬಗಳಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಒಡೆದು ಹೋದ ಸಂಬಂಧಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಇವುಗಳಿಗೆಲ್ಲ ಕಾರಣ ಹರಟೆ ಮಾತುಗಳು ಸ್ವಾಮಿ. ಇನ್ನೊಬ್ಬರ ಬಳಿ ನಾವು ಮಾತನಾಡುವ ಮಾತುಗಳು ಸ್ವಾಮಿ. ನಮ್ಮನ್ನು ಕುರಿತಲ್ಲ ಸ್ವಾಮಿ, ನಮ್ಮ ಜೀವಿತವನ್ನು ಕುರಿತಲ್ಲ ಸ್ವಾಮಿ. ನಾವು ಬರೀ ಮನಸ್ತಾಪದಿಂದ ಇನ್ನೊಬ್ಬರನ್ನು ಕುರಿತು ಮಾತನಾಡಿ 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 ನಮಗಿರುವ ಸ್ಥಾನಮಾನಗಳನ್ನ, ಗೌರವವನ್ನ, ವಿಶ್ವಾಸವನ್ನ ನಾಶ ಮಾಡಿಕೊಳ್ಳುತ್ತಾ ಇದ್ದೇವೆ ಸ್ವಾಮಿ. ಹೌದು ಸ್ವಾಮಿ, ಹರಟೆ ಮಲ್ಲರಾಗಿ ಕುಡಿತದಂತೆ ಕುಡಿದವರಂತೆ ನಾವು ಮಾತನಾಡುತ್ತಾ ಇದ್ದೇವೆ ಸ್ವಾಮಿ. ಯೇಸುವೇ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಈ ದಿನ ಸ್ವಾಮಿ, ಈ ಬೆಳಗಿನ ಜಾವದಲ್ಲಿ ಈ ಸುಪ್ರಭಾತ ಪ್ರಾರ್ಥನೆಯಲ್ಲಿ ಒಂದಾಗಿ ಈ ಚಿಂತನೆಯನ್ನು ಧ್ಯಾನಿಸುತ್ತಿರುವಂತಹ ಈ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಕುಟುಂಬವನ್ನು ಆಶೀರ್ವದಿಸಿರಿ. ಇವರ ಮಕ್ಕಳ ನೋವು ಭಾರವನ್ನು ತೆಗೆದುಹಾಕಿರಿ. ಇವರಿಗೆ ಶಾಂತಿ ಸಮಾಧಾನವನ್ನು ಕರುಣಿಸಿರಿ. ಇವರೆಲ್ಲ ಹೋರಾಟಗಳು ನೀಗಿ ಹೋಗಲಿ, ಅಸಮಾಧಾನಗಳು ನೀಗಿ ಹೋಗಲಿ, ಶಾಂತಿ ಇವರಿಗೆ ಲಭ್ಯವಾಗಲಿ. ಯೇಸು, ಇವರ ಮನಸ್ಸನ್ನು ಹೃದಯವನ್ನು ದೃಢಪಡಿಸಿರಿ. ಇವರ ತಪ್ಪಿನ ಅರಿವುಗಳನ್ನು ಇವರಿಗೆ ಮೂಡಿಸಿರಿ. ಇವರ ಕುಟುಂಬದಲ್ಲಿ ಸ್ವಾಮಿ ಒಡುಕನ್ನು ತರದಿರುವಂತೆ, ಸ್ವಾಮಿ ಯಾರನ್ನು ಕುರಿತು ಒಡುಕನ್ನು ತರದಂತೆ ಇವರನ್ನು ಆಶೀರ್ವದಿಸಿರಿ. ಈ ದಿನ ಇವರು ಮಾಡುವ ಎಲ್ಲ ಕಾರ್ಯಗಳು ಕೆಲಸಗಳು ಸಫಲವಾಗಲಿ, ಪ್ರಯಾಣಗಳು ಆಶೀರ್ವಾದವಾಗಲಿ, ಇವರು ಮಾಡುವ ಪ್ರಾರ್ಥನೆಗಳು ನಿಮಗೆ ಮೆಚ್ಚುಗೆ ಆಗಲಿ. ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೆನ್.
ಅಮೇನ್.
ಆಮೆನ್.
ಆಮೆನ್.
ಆಮೆನ್.